ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಸ್ನೇಹಿತರೆ ನೋಡ್ತಾ ಇದ್ದೀರಾ, ನಾನು ಈಗ ಎಲ್ಲಿದ್ದೀನಿ ಗೊತ್ತಾ? ನಿಮಗೆ ಆಲ್ರೆಡಿ ಬ್ಯಾಕ್ಗ್ರೌಂಡಲ್ಲಿ ನೋಡೇ ಗೊತ್ತಾಗಿರುತ್ತೆ, ನಾನು ಮಾಚಿದೇವರ ಮೂಲಸ್ಥಾನ ದೇವರ ಹಿಪ್ಪರಗಿಯಲ್ಲಿದ್ದೀನಿ ಅಂತ ಗೊತ್ತಾಗಿರ್ಬೋದು ಅಲ್ವಾ? ಸ್ನೇಹಿತರೆ, ಇವತ್ತು ಏನು ವಿಶೇಷ ಅಂದರೆ ಮಾಚಿದೇವರ ಬ್ರಹ್ಮರಥೋತ್ಸವ. ನಾನು ನಿಮ್ಮನ್ನು ಕರ್ಕೊಂಬರ್ತೀನಿ, ಅಂದರೆ ಇಲ್ಲಿರೋ ಚಿತ್ರಗಳನ್ನು ಚಿತ್ರೀಕರಿಸಿ ನಿಮ್ಮ ಮುಂದೆ ತರ್ತೀನಿ. ನೀವು ನೋಡಿ ಮಾಚಿದೇವರ ಕೃಪೆಗೆ ಪಾತ್ರರಾಗ್ಬೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬ್ರಹ್ಮರಥೋತ್ಸವ ಆಯಿತು. ಸೊ ರಥೋತ್ಸವದ ಸಮಯ ಹೀಗಿರುತ್ತೆ, ಯಾವ ಥರ ಎಲ್ಲ ವಿಜೃಂಭಣೆಯಿಂದ ಮಡಿವಾಳರು ಸೇರಿಕೊಂಡು ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ.
ತೇರು ನಡೆಯುತ್ತೆ. ಸೊ ಅದನ್ನೆಲ್ಲ ಚಿತ್ರೀಕರಣ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಇಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನ ತಿಳಿಸ್ಕೊಡ್ತೀನಿ. ಈಗಾಗಲೇ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಸಂಗಮ ಸಹ, ಕೂಡಲ ಸಂಗಮ ಸಹ ದರ್ಶನ ಮಾಡಿದ್ದಾರೆ. ಕೂಡಲ ಸಂಗಮದಲ್ಲಿರುವಂಥ ಮಡಿವಾಳ ಮಾಚಿದೇವರ ದ್ವಾರ ಬಾಗಿಲಿನಿಂದ ಅಲ್ಲಿ ಒಂದು ಅನುಭವ ಮಂಟಪನೇ ಸೃಷ್ಟಿಯಾಗಿದೆ. ಆ ಅನುಭವ ಮಂಟಪದಿಂದ ಈಗ ದೇವರ ಹಿಪ್ಪರಗಿ ಬಂದಿರೋವಂಥದ್ದು ನಾವು. ಸೊ ಅದೆಲ್ಲ ವಿಡಿಯೋ ನಿಮ್ಮ ಮುಂದೆ ತರ್ತೀನಿ. ಈಗ ಆಲ್ರೆಡಿ ಹಾಕಿರ್ತೀನಿ, ಇನ್ನು ನೋಡ್ಕೊಳ್ಳಿ. ಒಂದ್ಸರಿ ಚಾನಲ್ ಚೆಕ್ ಮಾಡ್ಕೊಳ್ಳಿ ಯಾವುದಕ್ಕೂ.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನ ಮೈನಾ ಕಲಿಯುಗ ರುದ್ರ.
ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು, ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲಿ ಮೂಡುವ ಶಿವಬಿಂದು, ಸಮತೆ ಎಂಬುದು ವಚನದಿಂದಲೇ ಆಗುವ ಸ್ಮೃತಿ ಸಿಂಧು. ಕಲ್ಯಾಣದಲ್ಲಿ ಅದು ಬೆಳಗಲಿದೆ, ಬಸವಣ್ಣನಲ್ಲಿ ಅದು ತೋರಲಿದೆ. ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನಮೈನ ಕಲಿಯುಗ ರುದ್ರ.
ಏನು ರಥ ತೇರು ಅಂತ. ಅಲ್ಲೇ ರೀ ಒಂದು ನಿಮಿಷ. ಸರ್, ಏನದು?
ಎಣ್ಣೆ. ಅವರ ಹರಕೆ ತೀರಿಸೋದ್ರ ಪ್ರಯುಕ್ತ, ಜಾತ್ರೆ ಪ್ರಯುಕ್ತ ಈ ದೇವಸ್ಥಾನಕ್ಕೆ ರಥಕ್ಕೆ ಎಲ್ಲರೂ ಭಕ್ತಾದಿಗಳು ಎಣ್ಣೆ ತಂದು ಸುರಿತಾ ಇರ್ತಾರೆ.
ಈ ರೇಂಜ್ಗೆ ಸರ್?
ಇದು ಇಲ್ಲಿಯ ವಿಶೇಷ.
ಹಾಂ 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 ಇಲ್ಲಿಯ ವಿಶೇಷ.
ದೇವರ ಹಿಪ್ಪರಗಿಯ ಮಡಿವಾಳ ಮಾಚಿದೇವರ ರಥೋತ್ಸವದ ವಿಶೇಷತೆ.
ಸರ್, ಎಷ್ಟು ವರ್ಷದ್ದು ಹಳೇದಿರ್ಬೋದು ಸರ್ ಇದು?
ಇದು ಒಂದು 60-70 ವರ್ಷದ ಹಳೆ ರಥ ಇದೆ.
60-70 ವರ್ಷ.
ಇನ್ನೂ ಜಾಸ್ತಿ ಇರ್ಬೋದು. ನನ್ನ ಅಂದಾಜು ಒಂದು 100 ವರ್ಷ ಇರ್ಬೋದು. ಬಟ್ ನನ್ನ ಅಂದಾಜು 60-70 ವರ್ಷ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಎಲ್ಲ ಸುರಿತಾ ಇದೆ. ಈಗಲೂ ಕೂಡ ಭಕ್ತಾದಿಗಳು ಬಂದು ಎಣ್ಣೆ ಹಾಕ್ತಾರೆ.
ಓಕೆ.
ಮಾಚಿದೇವರ
ಆ್ಯಕ್ಚುಲಿ ಇದು ತಪಸ್ ಮಾಡಿರೋ ಜಾಗ ಅಂತೆ. ಇಲ್ಲೇನು ಕಾಣಿಸ್ತಾ ಇಲ್ಲ. ಹಾಂ, ಈಗ ಓಕೆ. ಇದು ಮಾಚಿ ದೇವರು ತಪಸ್ ಮಾಡಿರುವಂಥ ಜಾಗ ಅಂತ ಹೇಳ್ತಾ ಇದ್ದಾರೆ. ಓ ಮೈ ಗಾಡ್. ತಂದೆ ಮಡಿವಾಳ ಮಾಚಿದೇವ, ಕಾಪಾಡು ಪ್ರಭು, ಕಾಪಾಡು.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ. ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು, ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲ್ಲಿ ಮೂಡುವ ಶಿವಬಿಂದು, ಸಮತೆ ಎಂಬುದು ವಚನದಿಂದಲೇ ಆಗುವ ಸ್ಮೃತಿ ಸಿಂಧು. ಕಲ್ಯಾಣದಲ್ಲಿ ಅದು ಬೆಳಗಲಿದೆ, ಬಸವಣ್ಣನಲ್ಲಿ ಅದು ತೋರಲಿದೆ. ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ
ನಮ್ಮ ಕಡೆ ಎಲ್ಲ ತೇರಿಗೆ ರಥೋತ್ಸವ ಟೈಮಿನಲ್ಲಿ ಬಾಳೆಹಣ್ಣು, ಹೂವು ಎಸಿತೀವಿ.
ಹೌದು
ಆದರೆ ಈ ಕಡೆ ಎಣ್ಣೆ ಹಾಕ್ತಾರೆ, ಉತ್ತುತ್ತಿಯನ್ನು ಎಸಿತಾರೆ.
ಶವೆ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ. ಶವೆ ಹೊರಟಿತು ವಚನವ ಕಾಯಲು. ದಯಮಾಡೋ.